ನಮಸ್ಕಾರ, ನಾನು ಸಪ್ನಾ. ಗುಜರಾತ್ ಮಾಡೆಲ್, ಕಪ್ಪು ಹಣ ವಾಪಸ್, ಭ್ರಷ್ಟಾಚಾರಕ್ಕೆ ಕಡಿವಾಣ ಎಂಬಿತ್ಯಾದಿ ವಿಷಯಗಳನ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದ Narendra Modi 2014ರಿಂದ ತಮ್ಮದೇ ಅಲೆನ ಸೃಷ್ಟಿ ಮಾಡಿಕೊಂಡಿದ್ರು. ಅದೇ ಅಲೆಯಲ್ಲಿ 2019ರ ಲೋಕಸಭಾ ಚುನಾವಣೆಯನ್ನ ಭಾರೀ ಬಹುಮತದೊಂದಿಗೆ ಗೆದ್ದಿದ್ರು. ಇಷ್ಟು ಮಾತ್ರ ಅಲ್ಲದೆ ಅದೇ ಮೋದಿ ಅಲೆಯು ಕೆಲವು ರಾಜ್ಯಗಳಲ್ಲಿಯೂ BJP ಗೆಲುವಿಗೆ ನೆರವಾಗಿತ್ತು. ಆದರೆ ಈಗ ಮೋದಿ ಅಲೆ ಸಂಪೂರ್ಣವಾಗಿ ತಣ್ಣಗಾಗಿದೆ. ಮೋದಿ ಮೋದಿ ಅನ್ನೋ ಭಕ್ತರ ಕೂಗು ಕಡಿಮೆ ಆಗಿದೆ. ಇದು ಇತ್ತೀಚೆಗೆ ಮುಗಿದ ಲೋಕಸಭಾ ಚುನಾವಣೆಯಲ್ಲಿನೇ ಸ್ಪಷ್ಟ ಆಗಿದೆ. ಇದೀಗ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ವಿಧಾನಸಭಾ ಚುನಾವಣೆಗಳು ಮೋದಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದನ್ನ ಸೂಚಿಸ್ತಾ ಇದೆ. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದಲ್ಲಿ ವಿಧಾನಸಭಾ ಚುನಾವಣೆಗಳು ಮುಗ್ದಿದ್ದಾವೆ. ಫಲಿತಾಂಶಕ್ಕಾಗಿ ಎಲ್ಲ ಪಕ್ಷಗಳು ಮತ್ತು ಇಡೀ ದೇಶವೇ ಎದುರು ನೋಡ್ತಾ ಇದೆ. ಈ ನಡುವೆ ಚುನಾವಣೋತ್ತರ ಸಮೀಕ್ಷೆಗಳ ಅಂಕಿಅಂಶಗಳು ಹೊರಬಿದ್ದಿದ್ದಾವೆ. ಎರಡು ರಾಜ್ಯಗಳಲ್ಲಿ BJP ಧೂಳಿಪಟ ಆಗಲಿದೆ, Congress ಭರ್ಜರಿ ಜಯದೊಂದಿಗೆ ಸುನಾಮಿ ಎಬ್ಬಿಸಲಿದೆ ಅಂತ ಸಮೀಕ್ಷಾ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಈ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಎರಡೂ ರಾಜ್ಯಗಳು ಕೂಡ ತಲಾ 90 ಶಾಸಕ ಸ್ಥಾನಗಳನ್ನು ಹೊಂದಿದ್ದಾವೆ. ಎರಡು ರಾಜ್ಯಗಳಲ್ಲಿ ಯಾರೇ ಸರ್ಕಾರ ರಚಿಸಬೇಕು ಅಂತ ಅಂದ್ರೂ ಬಹುಮತಕ್ಕೆ ಕನಿಷ್ಠ 46 ಸ್ಥಾನಗಳ ಅಗತ್ಯ ಇದೆ. ಎರಡು ರಾಜ್ಯಗಳಲ್ಲಿ Congress ಸರ್ಕಾರ ರಚನೆ ಮಾಡಲಿದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಹರಿಯಾಣದಲ್ಲಿ 10 ವರ್ಷಗಳ BJP ಆಡಳಿತಕ್ಕೆ ಬ್ರೇಕ್ ಬೀಳಲಿದೆ. ಜಮ್ಮು ಕಾಶ್ಮೀರಕ್ಕಿದ್ದ ವಿಶೇಷ ಸ್ಥಾನಮಾನವನ್ನ ಕಸಿದುಕೊಂಡಿರೋ BJP ಯನ್ನ ಅಲ್ಲಿನ ಜನರು ಹೊರಗಟ್ಟಲಿದ್ದಾರೆ. ಹರಿಯಾಣದಲ್ಲಿ Congress ಸರಾಸರಿ 60 ಸ್ಥಾನಗಳನ್ನ ಗೆಲ್ಲಲಿದೆ. ಆಡಳಿತಾರೂಢ BJP ಹೀನಾಯವಾಗಿ ಸೋಲೋ ಮೂಲಕ ಮುಖಭಂಗ ಅನುಭವಿಸಲಿದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಹರಿಯಾಣದಲ್ಲಿ BJP ಗೆ 20ರಿಂದ 32 ಸ್ಥಾನಗಳು, Congress ಗೆ 49ರಿಂದ 61 ಸ್ಥಾನಗಳು ಹಾಗೂ ಇತರರು 3ರಿಂದ 5 ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಪೀಪಲ್ಸ್ ಪಲ್ಸ್ ಸಮೀಕ್ಷೆ ಹೇಳಿದೆ. ಇನ್ನು ಧ್ರುವ್ ರಿಸರ್ಚ್ ಪ್ರಕಾರ BJP 22ರಿಂದ 32 ಸ್ಥಾನಗಳನ್ನ ಗೆದ್ರೆ Congress 50ರಿಂದ 62 ಸ್ಥಾನಗಳನ್ನ ಗೆಲ್ಲಲಿದೆ. ಇನ್ನು NDTV ಸಮೀಕ್ಷೆಯ ಪ್ರಕಾರ BJP ಗೆ 20ರಿಂದ 32, Congress ಗೆ 49ರಿಂದ 61 ಸ್ಥಾನಗಳು ಬರಲಿದೆ ಅಂತ ಹೇಳಿದೆ. ಇನ್ನು ದೈನಿಕ್ ಭಾಸ್ಕರ್ ಹೇಳುವಂತೆ Congress ಗೆ 44ರಿಂದ 54 ಸ್ಥಾನಗಳನ್ನ ಗೆಲ್ಲಲಿದೆ, BJP ಗೆ 25ರಿಂದ 30 ಸ್ಥಾನಗಳನ್ನ ಪಡೆಯಲಿದೆ ಅಂತ ಹೇಳಿದೆ.
ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿಯೂ Congress ಪರವಾದ ಒಲವಿದೆ. ಅಲ್ಲಿ Congress ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ಮಾಡಿಕೊಂಡಿದ್ದು ಉಭಯ ಪಕ್ಷಗಳು ಸರ್ಕಾರ ರಚನೆ ಮಾಡಲಿವೆ. Congress ಮೈತ್ರಿಕೂಟ ಸರಾಸರಿ 50 ಸ್ಥಾನಗಳನ್ನ ಗೆಲ್ಲಲಿದೆ ಅಂತ ಸಮೀಕ್ಷೆಗಳು ಹೇಳಿದಾವೆ. ಇಲ್ಲಿ ದೈನಿಕ್ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ BJP ಗೆ 20ರಿಂದ 25 ಸ್ಥಾನಗಳನ್ನ, Congress ಮೈತ್ರಿಕೂಟಕ್ಕೆ 35ರಿಂದ 40 ಸ್ಥಾನಗಳು, ಪಿಡಿಪಿಗೆ 4ರಿಂದ 7 ಸ್ಥಾನಗಳು, ಇತರರಿಗೆ 12ರಿಂದ 16 ಸ್ಥಾನಗಳು ಗೆಲ್ಲಲಿದೆ. ಇಂಡಿಯಾ ಟುಡೇ ಮತ್ತು ಸಿ ವೋಟರ್ ಸಮೀಕ್ಷೆ ಹೇಳುವಂತೆ BJP ಗೆ 27ರಿಂದ 32 ಸ್ಥಾನಗಳು, Congress ಮೈತ್ರಿಕೂಟ 40ರಿಂದ 48 ಸ್ಥಾನಗಳಲ್ಲಿ ಜಯನ ಗಳಿಸಲಿದೆ. ಪಿಡಿಪಿ 6ರಿಂದ 12 ಹಾಗೂ 6ರಿಂದ 11 ಸ್ಥಾನಗಳನ್ನ ಗೆಲ್ಲೋ ಸಾಧ್ಯತೆ ಇದೆ ಅಂತ ಹೇಳಿದೆ. ಇನ್ನು ಪೀಪಲ್ಸ್ ಪಲ್ಸ್ 23ರಿಂದ 27 ಸ್ಥಾನಗಳನ್ನ BJP ಗೆ ಸಮೀಕ್ಷೆಯಲ್ಲಿ ನೀಡಿದೆ. Congress ಮೈತ್ರಿಗೆ 46ರಿಂದ 50 ಸ್ಥಾನಗಳು ಹಾಗೂ ಪಿಡಿಪಿಗೆ 7ರಿಂದ 11, ಇತರರು 4ರಿಂದ 6 ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಿದೆ. ರಾಷ್ಟ್ರ ರಾಜಧಾನಿ ದೆಹಲಿಗೆ ಹೊಂದಿಕೊಂಡಂತೆ ಇರೋ ಹರಿಯಾಣ ಮತ್ತು ಕಣಿವೆ ರಾಜ್ಯವಾದ ಜಮ್ಮು ಕಾಶ್ಮೀರ ಮೋದಿ ಆಟಕ್ಕೆ ಬ್ರೇಕ್ ಹಾಕಿದೆ. ಕೇಂದ್ರ ಸರ್ಕಾರದ ಆಡಳಿತ ಕೇಂದ್ರ ಆಗಿರೋ ದೆಹಲಿಯ ಸುತ್ತಮುತ್ತಲಿನ ರಾಜ್ಯಗಳಲ್ಲಿಯೂ ಮೋದಿ ಅಲೆ ಕುಸಿದು ಬಿದ್ದಿದೆ ಅನ್ನೋದನ್ನ ಈ ಸಮೀಕ್ಷೆಗಳು ಸೂಚಿಸಿದಾವೆ. ಪ್ರಧಾನಮಂತ್ರಿ ಮೋದಿಯವರು ಹರಿಯಾಣದ ಬಹುತೇಕ ಪಟ್ಟಣಗಳಿಗೆ ಭೇಟಿ ನೀಡಿ BJP ಪರವಾಗಿ ಭಾರಿ ಪ್ರಚಾರನೇ ನಡೆಸಿದ್ರು. BJP ಯ ಜನಪ್ರಿಯತೆಯನ್ನು ಹೆಚ್ಚಿಸೋದಕ್ಕೆ ಹೆಣಗಾಡಿದ್ರು. ಆದ್ರೆ ಆಡಳಿತ ವಿರೋಧಿ ಅಲೆ ಎದುರು ಪ್ರಧಾನಿ ಮೋದಿಯವರು ಹರಿಯಾಣದ ಬಹುತೇಕ ಪಟ್ಟಣಗಳಿಗೆ ಭೇಟಿ ನೀಡಿ BJP ಪರವಾಗಿ ಭಾರಿ ಪ್ರಚಾರನ ನಡೆಸಿದ್ರು. BJP ಯ ಜನಪ್ರಿಯತೆಯನ್ನು ಹೆಚ್ಚಿಸೋದಕ್ಕೆ ಹೆಣಗಾಡಿದ್ರು. ಆದ್ರೆ ಆಡಳಿತ ವಿರೋಧಿ ಅಲೆ ಎದುರು ಮೋದಿ ಅಲೆ ಮೇಲೇಳೋದಕ್ಕೆ ಆಗ್ಲಿಲ್ಲ. ರಾಜ್ಯದಲ್ಲಿ BJP ವಿರೋಧಿ ಅಲೆ Narendra Modi ಅವರನ್ನೇ ತಿರಸ್ಕರಿಸಬಹುದು. ಆದ್ರೆ ಇದನ್ನ ಮೋದಿ ಬೆಂಬಲಿಗರು ಮತ್ತು ಅಭಿಮಾನಿಗಳು ಎಂದಿಗೂ ಸಾರ್ವಜನಿಕವಾಗಿ ಒಪ್ಕೊಳ್ಳೋದಿಲ್ಲ ಅಂತ BJP ಯ ಹಿರಿಯ ಮುಖಂಡ ಅಶೋಕ್ ಸುಖೇಜಾ ಅವರು ಹೇಳ್ಕೊಂಡಿದ್ದಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಹರಿಯಾಣದ 10 ಸ್ಥಾನಗಳಲ್ಲಿ 5ರಲ್ಲಿ ಮಾತ್ರನೇ BJP ಗೆದ್ದಿತ್ತು, ಮತ್ತೈದು ಸ್ಥಾನಗಳನ್ನ ಕಳೆದುಕೊಂಡಿತ್ತು. ಆ ಸ್ಥಾನಗಳನ್ನ Congress ದೋಚ್ಕೊಂಡಿದ್ರು. ಲೋಕಸಭಾ ಚುನಾವಣೆಯ ಬಳಿಕ ರಾಜ್ಯ ಚುನಾವಣೆಯ ವೇಳೆ ಪಕ್ಷದ ನೆಲೆಯನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ BJP ಪ್ರಯತ್ನಿಸ್ತಾ ಇತ್ತು. ಆದ್ರೆ ಅದು ಸಾಧ್ಯನೇ ಆಗ್ಲಿಲ್ಲ. ಕಳೆದ 10 ವರ್ಷಗಳಲ್ಲಿ ಮೋದಿ ಮತ್ತು BJP ಘೋಷಿಸಿದ್ದ ಹಲವಾರು ಭರವಸೆಗಳು ಎಂದಿಗೂ ಕೂಡ ಭರವಸೆಗಳಾಗಿಯೇ ಉಳಿದಿದ್ದಾವೆ. ಕಳೆದ 10 ವರ್ಷಗಳಲ್ಲಿ ಮೋದಿ ಮತ್ತು BJP ಘೋಷಿಸಿದ್ದ ಹಲವಾರು ಭರವಸೆಗಳು ಎಂದಿಗೂ ಕೂಡ ಭರವಸೆಗಳಾಗೇನೆ ಉಳಿದಿದ್ದಾವೆ. ಕಾಯಂ ಉದ್ಯೋಗಗಳ ನಿರೀಕ್ಷೆಯನ್ನೇ ಕಸಿದುಕೊಂಡಿರೋ ಅಗ್ನಿಪಥ್ ಯೋಜನೆಯ ವಿರುದ್ಧವೂ ಕೂಡ ಯುವಜನರು ಸಿಟ್ಟಾಗಿದ್ದಾರೆ. ಭಾರತೀಯ ಸೇನೆಗೆ ಹೆಚ್ಚಿನ ಕೊಡುಗೆ ನೀಡೋ ಪ್ರಮುಖ ರಾಜ್ಯಗಳಲ್ಲಿ ಹರಿಯಾಣ ಮೊದಲನೆಯದು. ತಾವು ಸೇನೆಗಾಗಿ ದುಡಿತಾ ಇದ್ದೇವೆ ಅಂತ ಹರಿಯಾಣಿಗರು ಹೆಮ್ಮೆ ಪಡ್ತಾರೆ. ಅಗ್ನಿಪಥ್ ಅವರ ಹಿರಿಮೆಗೆ ಧಕ್ಕೆಯೊಡ್ಡಿದೆ. ಜೊತೆಗೆ ಕೈಗಾರಿಕಾ ವಲಯವೂ ಸೇರಿದಂತೆ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ಹರಿಯಾಣ ಯುವಜನರಿಗೆ ಉದ್ಯೋಗದ ಭರವಸೆ ಇಲ್ಲದಾಗಿದೆ. ಉದ್ಯೋಗ ಅರಸಿ ವಲಸೆ ಹೋಗುವಂತೆ ಮಾಡಿದೆ. ಜೊತೆಗೆ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದ ಮೋದಿ ಸರ್ಕಾರ ಆ ಕಾಯ್ದೆಗಳ ವಿರುದ್ಧ ಪ್ರತಿಭಟನೆ ನಡೆಸುವಾಗ ರೈತರ ಮೇಲೆ ಕ್ರೌರ್ಯ ಮೆರೆದ ಹರಿಯಾಣ BJP ಸರ್ಕಾರದ ವಿರುದ್ಧ ರೈತರು ಸೇರಿದಂತೆ ಹರಿಯಾಣದ ಜನರು ಸಿಟ್ಟಾಗಿದ್ದಾರೆ. ಅಲ್ಲದೆ ಕೋಮು ಗಲಭೆಗಳು, ದಲಿತರು, ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ಭ್ರಷ್ಟಾಚಾರದ ಆರೋಪಗಳು ಕೂಡ BJP ವಿರುದ್ಧ ಸಿಡಿದೇಳುವಂತೆ ಮಾಡಿದೆ. ಇದೆಲ್ಲವೂ ಮೋದಿಯವರ ಮೇಲಿನ ವಿಶ್ವಾಸ ಕುಂದುವಂತೆ ಮಾಡಿದೆ. ಇನ್ನು Rahul Gandhi ತಮ್ಮ ಅಮೆರಿಕ ಪ್ರವಾಸದ ಸಮಯದಲ್ಲಿ ಹರಿಯಾಣದ ಯುವಕರನ್ನ ಭೇಟಿ ಮಾಡಿದ್ರು. ಬಳಿಕ ಹರಿಯಾಣಕ್ಕೆ ಭೇಟಿ ನೀಡಿ ಯುವಜನರ ಮನೆಗಳಿಗೆ ಹೋಗಿದ್ರು. ಯುವಜನರ ಪರವಾಗಿ Congress ರಾಜ್ಯದಲ್ಲಿ ಸಾಕಷ್ಟು ಯೋಜನೆಗಳನ್ನ ತರುವುದಾಗಿ ಘೋಷಿಸಿದ್ರು. ಕೃಷಿ ಕಾಯ್ದೆಗಳ ವಿರುದ್ಧದ ಹೋರಾಟದಲ್ಲಿ ರೈತರ ಪರವಾಗಿದ್ದ Congress ಎಂಎಸ್ಪಿನ ಜಾರಿಗೊಳಿಸಿ ಅದಕ್ಕೆ ಕಾನೂನು ಖಾತರಿ ಕೊಡೋ ಭರವಸೆಯನ್ನ ನೀಡಿದೆ. ಮಹಿಳೆಯರಿಗಾಗಿ ಗ್ಯಾರಂಟಿಗಳನ್ನ ಘೋಷಿಸಿದೆ. ಇಷ್ಟು ಮಾತ್ರ ಅಲ್ಲದೆ ಹರಿಯಾಣ Congress ನಲ್ಲಿದ್ದ ಭಿನ್ನಾಭಿಪ್ರಾಯವನ್ನ ಶಮನಗೊಳಿಸಿ ಎಲ್ಲರನ್ನ ಒಟ್ಟಿಗೆ ಕರೆದೊಯ್ಯೋದಕ್ಕೆ ರಾಹುಲ್ ಶ್ರಮಿಸಿದ್ರು. ಇದು Congress ಗೆ ಮತ್ತಷ್ಟು ವಿಶ್ವಾಸನ ಹೆಚ್ಚಿಸಿತ್ತು. ಹೀಗಾಗಿನೇ ರಾಜ್ಯದಲ್ಲಿ Congress ಸುನಾಮಿ ಎದ್ದಿದೆ. ಸ್ವಂತ ಬಲದಲ್ಲಿ ಸರ್ಕಾರ ರಚನೆ ಮಾಡಲಿದೆ. ಸಮೀಕ್ಷೆಗಳು ಕೂಡ ಇದನ್ನೇ ಹೇಳ್ತಾ ಇದ್ದಾವೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜಮ್ಮು ಪ್ರದೇಶವನ್ನ ಹೊರತುಪಡಿಸಿ BJP ಗೆ ನೆಲೆ ಇಲ್ಲ. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡಿದ 370ನೇ ವಿಧಿಯನ್ನ 2019ರಲ್ಲಿ ಮೋದಿ ಸರ್ಕಾರ ರದ್ದುಗೊಳಿಸಿ ರಾಜ್ಯವನ್ನ ಇಬ್ಬಾಗಿಸಿ ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಣೆ ಮಾಡಿತ್ತು. ನಿಷೇಧಾಜ್ಞೆಗಳು, ಗೃಹ ಬಂಧನಗಳನ್ನು ವಿಧಿಸಿ ಅಲ್ಲಿನ ಜನರ ಧ್ವನಿಯನ್ನ ನಿರ್ದಯವಾಗಿ ಹತ್ತಿಕ್ಕಿದೆ. ಬರೋಬ್ಬರಿ 4,000ಕ್ಕೂ ಹೆಚ್ಚು ಕಾಶ್ಮೀರಿಗಳನ್ನ ಮೋದಿ ಸರ್ಕಾರ ಬಂಧನ ಮಾಡಿದೆ. ಪ್ರಧಾನಿ ಮೋದಿಯವರು ತಮ್ಮ ಅಜ್ಞಾನ ಮತ್ತು ಪೂರ್ವಾಗ್ರಹದಿಂದಾಗಿ ಕಾಶ್ಮೀರದ ಮೇಲೆ ಕ್ರೌರ್ಯನ ಎಸಗಿದ್ದಾರೆ ಅಂತ ಕಾಶ್ಮೀರಿ ಪಂಡಿತರು ಸೇರಿದಂತೆ ಜಮ್ಮು ಕಾಶ್ಮೀರದ ಜನರು ಆಕ್ರೋಶಗೊಂಡಿದ್ದಾರೆ. ಅವರ ಆಕ್ರೋಶವನ್ನ ಇಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಹೊರಹಾಕಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ BJP ತನ್ನ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಿದೆ. ಚುನಾವಣಾ ಕಣದಿಂದ ಓಡ್ ಹೋಗಿತ್ತು. ಇದೀಗ ಮತ್ತೆ ಓಡಿ ಹೋಗಲಾಗದ BJP ಅನಿವಾರ್ಯವಾಗಿ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಮೋದಿಯವರು ಮುಖವಿಲ್ಲದ ಮುಖವನ್ನ ಇಟ್ಕೊಂಡು ಕಾಶ್ಮೀರಿ ಜನರ ಎದುರು ನಿಂತು ಮತಕ್ಕೆ ಯಾಚನೆ ಮಾಡಿದ್ದಾರೆ. ಆದರೆ ಕಾಶ್ಮೀರಿ ಜನರು ಮೋದಿ ಮುಖ ನೋಡಿ BJP ಗೆ ಮತ ಹಾಕೋ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ತಮ್ಮ ನೆಲದಲ್ಲಿ ತಮ್ಮದೇ ಹಕ್ಕುಗಳನ್ನ ಕಸಿದುಕೊಂಡ BJP ಗೆ ಇನ್ನೆಂದೂ ರಾಜ್ಯದಲ್ಲಿ ನೆಲೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. BJP ಹೀನಾಯವಾಗಿ ಮಣ್ಣು ಮುಕ್ಕಲಿದೆ ಅನ್ನೋದನ್ನ ಸೂಚಿಸಿದ್ದಾರೆ. Congress ಮತ್ತು NC ಮೈತ್ರಿಕೂಟ ಜಮ್ಮು ಮತ್ತು ಕಾಶ್ಮೀರಕ್ಕೆ ರಾಜ್ಯತ್ವವನ್ನು ಮರಳಿ ತರೋದ್ರ ಜೊತೆಗೆ ಅಲ್ಲಿನ ಜನರ ಅಭಿವೃದ್ಧಿ, ಹಕ್ಕುಗಳಿಗಾಗಿ ಹೋರಾಟ ಮಾಡೋ, ದುಡಿಯುವ ಭರವಸೆಯನ್ನು ಹುಟ್ಟುಹಾಕಿದೆ. Rahul Gandhi ಅವರು ಜಮ್ಮು ಕಾಶ್ಮೀರದ ಜನರಿಗೆ ಭರವಸೆಯ ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗಾಗಿ BJP ಮೋದಿ ವಿರೋಧಿ ಅಲೆ ಹಾಗೂ Congress ಭರವಸೆಗಳು ಕಾಶ್ಮೀರದಲ್ಲಿ Congress ಮತ್ತೆ ಅಧಿಕಾರಕ್ಕೇರೋ ಅವಕಾಶನ ನೀಡಿದೆ. BJP ಯನ್ನ ಕಣಿವೆ ರಾಜ್ಯ ಹೊರದಬ್ಬಲಿದೆ. ಇದನ್ನ ಚುನಾವಣೋತ್ತರ ಸಮೀಕ್ಷೆಗಳು ಕೂಡ ಸೂಚಿಸಿದಾವೆ. ಆದಾಗ್ಯೂ ಜಮ್ಮು ಕಾಶ್ಮೀರದ ನಿಖರ ಫಲಿತಾಂಶಕ್ಕಾಗಿ ಅಕ್ಟೋಬರ್ 8ರವರೆಗೆ ಹಾಗೂ ಹರಿಯಾಣದ ರಿಸಲ್ಟ್ಗಾಗಿ ಅಕ್ಟೋಬರ್ 10ರವರೆಗೆ ಕಾಯಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.